ನಮಸ್ತೆ. ಇದು ಯಾವ ಥರ ಎಂಡ್ ಆಗುತ್ತೆ ಅನ್ನೋದು ಇಲ್ಲಿ ಲಿಸ್ಟ್ ಕೊಟ್ಟಿದ್ದಾರೆ. ಯಾವ ಏನೇನು ಮಾಡಿದ್ರೆ ಇಲ್ಲಿ ಎಂಡ್ ಆಗ್ತಿದೆ ಅಂತ ಹೇಳ್ಬಿಟ್ಟು. ಒಂದು, ಪಿತೃಹತ್ಯೆ, ಮಾತೃಹತ್ಯೆ, ಸ್ತ್ರೀ ಹತ್ಯೆ, ಶಿಶುಹತ್ಯೆ, ಗೋಹತ್ಯೆ, ಬ್ರಹ್ಮಹತ್ಯೆ, ಭ್ರೂಣಹತ್ಯೆ, ಮಾತೃಹರಣ, ಭಗ್ನಿಹರಣ, ಕನ್ಯಾಹರಣ, ಭಾತೃವಧುಹರಣ, ವಿಧವಾ ಸ್ತ್ರೀಹರಣ, ಪರಾಯಿ ಸ್ತ್ರೀಹರಣ, ಸ್ತ್ರೀಹರಣ, ಗರ್ಭವತಿ ಸ್ತ್ರೀಹರಣ, ಕುಮಾರಿ ಹರಣ, ಪಶುಹರಣ, ಭೂಮಿ ಹರಣ, ಪರಾಯಿಧನ ಹರಣ, ಮ್ಲೇಚ್ಛ ವೇಷಧಾರಣ, ಅಭಕ್ಷಭಕ್ಷಣ, ಅಗಮ್ಯವೇ ಅಗಮ್ಯ ಮೇ ಗಮನ, ಅತಿ ನಿರಾಶ, ಕುಟುಂಬ ವೈರಾಗ್ಯ, ಮಿತ್ರರ ಜೊತೆ ದ್ರೋಹ ಬಗೆಯುವುದು, ವಿಶ್ವಾಸಘಾತ ಮಾಡುವುದು, ಬೇರೆ ಜಾತಿಗಳ ಜೊತೆ ಪ್ರೀತಿಸುವುದು, ನಗ್ನ ಸ್ನಾನ ಮಾಡುವುದು, ನಗ್ನ ಶಯನ ಮಾ ಮಲಗುವುದು, ಸುಳ್ಳು ಹೇಳುವುದು, ಶಾಸ್ತ್ರಗಳ ನಿಂದನೆ, ಗೋ ಭೂಮಿ ಸ್ಮಶಾನ ಭೂಮಿ ಅತಿಕ್ರಮಣ ಮಾಡುವುದು, ತುಳಸಿ ಮಾತೆಯ ಪೂಜೆ ಮಾಡದ ಕಾರಣ, ವಿಷ್ಣುವಿನ ಪೂಜೆ ಮಾಡದ ಕಾರಣ, ತಂದೆಯ ತಾಯಿಯ ಗೌರವಿಸದೆ ಕಾರಣ ಇರುವುದು. ನೋಡಿ, ಇಷ್ಟೊಂದು ನಾವು ಕಲಿಯುಗದಲ್ಲಿ ಇವೆಲ್ಲ ಮಾಡ್ತಿದ್ದೀವಿ ಪೂರ್ತಿಯಾಗಿ. ಇದಿಷ್ಟೊಂದು ನಾವು ಮಾಡೋದಕ್ಕೋಸ್ಕರ ಕಲಿಯುಗದ ಆಯುಷ್ ಕಮ್ಮಿ ಆಗೋಗ್ಬಿಟ್ಟಿದೆ. ಅದಕ್ಕೆ ಬೇಗ ಬರ್ತಾರೆ ಎಲ್ಲರ ಯಾಕೆ ಇನ್ನೂ ಟೈಮ್ ಇದೆ ಅಂತ ಹೇಳ್ತಾರೆ. ಇವೆಲ್ಲ ಮಾಡೋದಕ್ಕೋಸ್ಕರ ಭಗವಂತ ಬೇಗ ಬರ್ತಾರೆ. ಅವ್ರಿಗೆ ಭಗವಂತ ಹೇಳೋದಂದರೆ ಯಾವಾಗ ಅಧರ್ಮವಾಗುತ್ತೋ ಆವಾಗ ಅವತಾರ ತಾಳ್ತೆ ಅಂತ ಹೇಳೋದು. ಫ ಇಷ್ಟೇ ನಾಲ್ಕು ಲಕ್ಷ ಅಂತ ಏ ಹೇಳೋಕ್ಕೆ ಹೇಳಂಗಿಲ್ಲ. ಈಗ ಬುದ್ಧ ಅವತಾರ ಬಂತಲ್ವ, ಇನ್ನು ಕಲಿಯುಗ ಎಂಡ ಸ್ಟಾರ್ಟ್ ಆಗಿ ಒಂದು ಎರಡು ಎರಡು ವರ್ಷ ಎರಡು ಸಾವಿರದ ಐನೂರು ವರ್ಷಕ್ಕೆ ಬುದ್ಧ ಅವತಾರ ಬಂತು. ಏನಕ್ಕೆ ಬಂತು ಅಂದರೆ ಆ ಪಾಪ ಬೆಳೀತು. ಅದೇ ಥರ ಕಲ್ಕಿ ಅವತಾರ ಕೂಡ ಅಷ್ಟೇ, ಲಾಸ್ಟ್ವರೆಗೂ ಬರ ಇರಂಗಿಲ್ಲ. ಈಗ ಬ ಕಂಪ್ಲೀಟ್ ಈಗ ಬರಲೇಬೇಕು. ಯಾಕಂದರೆ ಆ ಥರ ಪ್ರತಿ ಪರಿವರ್ತನೆ ಆಗೋಗ್ಬಿಟ್ಟಿದೆ ಪ್ರಪಂಚ. ಈಗ ಎಲ್ಲಿ ನೋಡಿದ್ರೂ ಅನ್ಯಾಯ ಅನ್ನೋದು ತುಂಬ ಹೋಗ್ಬಿಟ್ಟಿದೆ. ಆಮೇಲೆ ಹೇಳ್ತೀನಿ, ಆಮೇಲೆ ಏನೇನು ಹೇಳೋದು ಅಂತ ನಿಮ್ಗೆ ಹೇಳ್ತೀನಿ. ಯಾವ ಥರ ಕಲಿಯುಗ ಆಯುಷ್ ಕಮ್ಮಿ ಆಗಿದೆ ಅನ್ನೋದು ಈಗ ಕೊಡ್ತೀನಿ ನಾನು ಪೂರ್ತಿಯಾಗಿ. ಇದರ ಪ್ರಕಾರ ನಾಲ್ಕು ಲಕ್ಷ ಮೂವತ್ತೆರಡು ವರ್ಷ ಕಲಿಯುಗದ ಆಯು ಕ್ಷಯವಾಗಿ ಕೇವಲ ಐದು ಸಾವಿರ ವರ್ಷಕ್ಕೆ ಭೋಗವಿರುತ್ತದೆ. ದ್ವಾಪರ ಯುಗದಲ್ಲಿ ಭಗವಾನ್ ಶ್ರೀಕೃಷ್ಣ ಜೊತೆಗೆ ಅವರ ಪರಮ ಸಖ ಅರ್ಜುನನ ಕಥೆಯನ್ನು ಕಥನ ಹೇಳಿರ್ತಾರೆ. ಆ ಸಮಯದಲ್ಲಿ ಅರ್ಜುನ ಮಹಾಪ್ರಭು ಕೃಷ್ಣರಿಗೆ ಕಲಿಯುಗದ ಅಂತ್ಯ ಧರ್ಮ ಸಂಸ್ಥಾಪನಾ ಮತ್ತು ಭಗವಾನ್ ಕಲ್ಕಿ ಅವತಾರ ಸಂಬಂಧದಲ್ಲಿ ಪ್ರಶ್ನೆ ಮಾಡುತ್ತಾರೆ. ಆಗ ಭಗವಾನ ಶ್ರೀಕೃಷ್ಣ ಅರ್ಜುನನಿಗೆ ಬಹಳಷ್ಟು ಲೀಲೆಗಳನ್ನು ಬಗ್ಗೆ ವರ್ಣನೆ ಮಾಡಿರ್ತಾರೆ. ಮಹಾಪುರುಷ ಅಚ್ಯುತಾನಂದ the ಮಹಾರಾಜರು ಈ ಮಾತುಗಳನ್ನೇ ಔಷಧಿ ಔಷಧಿ ಪಟಲ ನೀಲಸುಂದರ ಗೀತೆಯಲ್ಲಿ ವರ್ಣಿಸಿದ್ದಾರೆ ಇದನ್ನು. ಅರ್ಜುನ ಮಹಾ ಅರ್ಜುನನು ಮಹಾಪ್ರಭುವಿಗೆ ಕೃಷ್ಣನಿಗೆ ಪ್ರಶ್ನೆ ಮಾಡುತ್ತಾ ಕಲಿಯುಗ ಆಯುಷ್ಯು ಮತ್ತೆ ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ಇರುತ್ತದೆ ಮತ್ತು ಪಾಪದ ಕಾರಣ ಕ್ಷಯವಾಗಿ ಐದು ಸಾವಿರ ವರ್ಷ ಭೋಗವಿರುತ್ತದೆ. ಹಾಗಾದರೆ ಭಗವಂತನು ಈಗ ದಯಮಾಡಿ ನಮಗೆ ತಿಳಿಸಿರಿ, ಯಾವ ಯಾವ ಪಾಪ ಕರ್ಮದಿಂದ ಕಲಿಯುಗ ಆಯುಸ್ಸು ಎಷ್ಟು. ಈಗ ನೋಡಿ ಎಷ್ಟು ಕ್ಲೀನಾಗಿ ಅವರು ಸೆಟ್ ಕೊಟ್ಟಿದ್ದಾರೆ ಅಂದರೆ ಅಷ್ಟು ಚೆನ್ನಾಗಿ ಕೊಡಿ ಹೇಳುತ್ತೆ ನೋಡಿ ಈಗ. ಆಗ ಭಗವಾನ್ ಶ್ರೀಕೃಷ್ಣನು ಮುಖ್ಯ ರೂಪದಿಂದ ಯಾವ ಯಾವ ಪಾಪ ಕರ್ಮದಿಂದ ಕಲಿಯುಗ ಎಷ್ಟೆಷ್ಟು ವರ್ಷ ಕಡಿಮೆಯಾಗುತ್ತದೆ ವರ್ಣನೆ ಮಾಡಿದ್ದಾರೆ.
ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ಕಲ್ಕೊಂತ ಹೋಗ್ತೀನಿ ನಾನೀಗ. ಸುಳ್ಳು ಮಾತನಾಡುವ ಕಾರಣಕ್ಕೆ ಐದು ಸಾವಿರ ವರ್ಷ ಕಳೆದೋಯ್ತು. ಗಂಗೆಯಲ್ಲಿ ನಗ್ನ ಸ್ನಾನ ಮಾಡುವ ಕಾರಣದಿಂದ ಹನ್ನೆರಡು ಸಾವಿರ ವರ್ಷ ಕಳೆದೋಯ್ತು. ಅನ್ಯರ್ಥ ಪ್ರೀತಿ ಮಾಡುವ ಕಾರಣ ಮೂವತ್ತು ಸಾವಿರ ವರ್ಷ ಹೋಯ್ತು ಕಲಿಯುಗದ ಆಯುಷ್ಯ. ಮಿತ್ರನಿಗೆ ದ್ರೋಹ ಮಾಡಿದ ಪಾಪದ ಕಾರಣ ಆರು ಸಾವಿರ ವರ್ಷ ಹೋಯ್ತು. ಮಹಾವಿಷ್ಣುವಿನ ಪೂಜೆ ಮಾಡದ ಕಾರಣ ಹದಿನೇಳು ಸಾವಿರ ವರ್ಷ ಹೋಯ್ತು. ತುಳಸಿ ದೇವಿಗೆ ಪೂಜೆ ಮಾಡದ ಕಾರಣ ಐದು ಸಾವಿರ ವರ್ಷ ಹೋಯ್ತು. ಅತಿಥಿ ಸೇವೆ ಮಾಡದ ಕಾರಣ ಆರು ಸಾವಿರ ವರ್ಷ ಹೋಯ್ತು. ಅಣ್ಣ ತಮ್ಮದಿಗೆ ದ್ರೋಹ ಮಾಡದ ಪಾಪ ಕಾರಣ ನಲವತ್ತು ಸಾವಿರ ವರ್ಷ ಹೋಯ್ತು. ಅಭಕ್ತ ಅಂದರೆ ಮಾಂಸಾಹಾರ ತಿನ್ನುವ ಪಾಪದಿಂದ ಎಂಟು ಸಾವಿರ ವರ್ಷ ಕಳೆದೋಯ್ತು. ಮತ್ತೊಬ್ಬರ ಹಣ ಕದ್ದು ಮತ್ತು ಕಸಿದುಕೊಳ್ಳುವ ಪಾಪದ ಕಾರಣ ಹತ್ತು ಸಾವಿರ ವರ್ಷ ಹೋಯ್ತು. ಗೋಹತ್ಯೆ ಪಾಪದ ಕಾರಣ ಒಂದು ಲಕ್ಷ ವರ್ಷ ಕಮ್ಮಿ ಆಯಿತು. ದಾನವನ್ನು ತಪ್ಪು ರೀತಿಯಲ್ಲಿ ಉಪಯೋಗ ಮಾಡುವ ಪಾಪದ ಕಾರಣ ಹದಿನಾಲ್ಕು ಸಾವಿರ ವರ್ಷ ಕಡವೋಯ್ತು. ವಿಧವಾ ತಾಯಿಂದರ ಜೊತೆ ತಪ್ಪು ಕೆಲಸ ಮಾಡುವ ಕಾರಣ ಇಪ್ಪತ್ನಾಲ್ಕು ಸಾವಿರ ವರ್ಷ ಕಳೆದೋಯ್ತು. ಜೀವಹತ್ಯೆಯ ಪಾಪದಿಂದ ಹನ್ನೊಂದು ಸಾವಿರ ವರ್ಷ ಕಮ್ಮಿ ಆಯಿತು. ಜಾತಿ ಧರ್ಮ ವರ್ಣ ನಿಯಮವನ್ನು ಮೀರಿ ಪಾಲಿಸದೆ ಪ ಮಾ ಕಾರಣ ಹನ್ನೆರಡು ಸಾವಿರ ವರ್ಷ ಕಾ ಖಾಲಿಯಾಯಿತು. ಭ್ರೂಣ ಹತ್ಯೆ ಮಾಡಿದ ಪಾಪದ ಕಾರಣ ಏಳು ವರ್ಷ ಕಮ್ಮಿ ಆಯಿತು. ಸ್ತ್ರೀ ಹತ್ಯೆ ಮಾ ಪಾಪದ ಕಾರಣ ಮೂವತ್ತೆರಡು ಸಾವಿರ ವರ್ಷ ಕಾಲ ಕಮ್ಮಿ ಆಯಿತು. ಗೋಚಾರಣ ಭೂಮಿ ಸ್ಮಶಾನ ಭೂಮಿ ಹರಣ ಮಾಡಿದ ಕಾರಣ ನಲವತ್ತು ಸಾವಿರ ವರ್ಷ ಕಮ್ಮಿ ಆಯಿತು. ಮಾತೃಹರಣ ಮಾಡದ ಪಾಪದ ಕಾರಣ ಐದು ಸಾವಿರ ವರ್ಷ ಕಮ್ಮಿ ಆಯಿತು. ವಿಶ್ವಾಸಘಾತ ಮಾಡದ ಪಾಪದ ಕಾರಣ ನಲವತ್ತು ಸಾವಿರ ವರ್ಷ ಕಮ್ಮಿ ಆಯಿತು. ಪಿತೃ ಮಾತೃ ಹತ್ಯೆ ಮತ್ತು ಅನ್ಯಾಯ ಮಾಡಿದ ಪಾಪದ ಕಾರಣ ಮೂರು ಸಾವಿರ ವರ್ಷ ಕಮ್ಮಿ ಆಯಿತು. ಈ ಪ್ರಕಾರದಿಂದ ಕಲಿಯುಗದ ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರದಿಂದ ನಾಲ್ಕು ಲಕ್ಷ ಇಪ್ಪತ್ತೇಳು ಸಾವಿರ ಕ್ಷಯವಾಗಿ ಮಾತ್ರ ಐದು ಸಾವಿರ ವರ್ಷ ಮಾತ್ರ ಉಳಿದಿರುತ್ತದೆ. ಈ ಐದು ಸಾವಿರ ವರ್ಷ ಖಾಲಿ ಆಯ್ತು ಈಗ. ಯಾಕೆಂದರೆ ನಮಗೆ ಐದು ಸಾವಿರದ ನೂರ ಇಪ್ಪತ್ತೈದು ನೂರ ಇಪ್ಪತ್ತ್ಮೂರು ಸ್ಟಾರ್ಟು ಅಂತ ಹೇಳಿದ್ವಲ್ಲ, ನಾ ಇಪ್ಪತ್ನಾಲ್ಕು ಸ್ಟಾರ್ಟು ಅಂತ ಹೇಳಿದ್ವಲ್ಲ, ಈಗ ಅಷ್ಟು ವರ್ಷ ಹೆಂಗೆ ಹೋಯ್ತು ಒಂದು ಕಲಿಯುಗ. ಇದು ನೋಡಿ ಲಿಸ್ಟ್ ಕೊಟ್ಟವ್ರ, ಇದೇ ಪ್ರಕಾರ ಆಯುಷ್ ಕಮ್ಮಿ ಆಗಿಬಿಡುತ್ತೆ. ಅದಕ್ಕೆ ಕರೆದ್ರೆ ಕೃತಯುಗ ಧರ್ಮ ಸ್ಟಾರ್ಟ್ ಆಗೋಕ್ಕೆ ನಮಗೆ ಒಂದು ಸಂಧಿಕಾಲ ಬಂದಿದೆ. ಈ ಮೇಲೆ ಕಾಣಿಸಿದ ವಿಚಾರವನ್ನು ವಿಭಿನ್ನ ಶಾಸ್ತ್ರ ಪುರಾಣ ಮತ್ತು ಮಾಲಿಕ ಗ್ರಂಥದಿಂದ ಇದರ ಪ್ರಮಾಣವನ್ನು ಅನೇಕ ಪಾಪಕರ್ಮದ ಕಾರಣದಿಂದ ಈ ಯುಗದ ಆಯು ಕ್ಷಮ ಕ್ಷಯವಾಗಿದೆ. ಜೊತೆಗೆ ಶಾಸ್ತ್ರ ಪುರಾಣದಲ್ಲಿ ಅರುಣಿತ ಗಣನೆಯ ಪ್ರಕಾರ ವರ್ತಮಾನ ಕಲಿಯುಗಕ್ಕೆ ಐದು ಸಾವಿರದ ನೂರ ಇಪ್ಪತ್ತೈದು ವರ್ಷ ನಡೆಯುತ್ತಿದೆ. ಅರ್ಧ ಕ ಅರ್ಥ ತ ಕಲಿಯುಗ ಸಂಪೂರ್ಣ ರೂಪದಿಂದ ಸಮತ್ವವಾಗಿದೆ. ಕಲಿಯುಗ ಸಂಪೂರ್ಣವಾಗಿ ಸಮಾಪ್ತವಾಗಿದೆ. ಕಲಿಯುಗ ಧರ್ಮ ಕಂಪ್ಲೀಟ್ ಹೋದಾಗ ಲೆಕ್ಕ. ನೆಕ್ಸ್ಟ್ ಇಯರಿಂದ ಕೃತಯುಗ ಸ್ಟಾರ್ಟ್ ಆಗಬೇಕು. ಯಾವುದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಕ್ಷತ್ರ ಬಂದ ಮೇಲೆ ನಕ್ಷತ್ರ ಬರಬೇಕು ಫಸ್ಟು, ಅದನ್ನ ನೋಡ್ಕೊಳ್ಳಿ. ಯಾಕೆಂದರೆ ಫಸ್ಟ್ ಹೇಳ್ತಾ ಇದ್ದೀನಿ ನಾನು ನಕ್ಷತ್ರ ಬರಬೇಕು ಬರಬೇಕು ಅಂತ. ಆ ನಕ್ಷತ್ರ ಬಂದ ತಕ್ಷಣ ಸ್ಟಾರ್ಟು. ಅದು ಪುಸ್ತಕದಲ್ಲಿ ಏನಿದೆಯೋ ಕಾಲ ನಮ್ಮ kalagnana ಬುಕ್ನ ಅದನ್ನೇ ಮಾತ್ರ ಹೇಳಿರ್ತೀವಿ ನಾವು. ಮತ್ತೆ ನೀವೇನು ಸ್ವಾಮಿ ಹಿಂಗೆ ಹೇಳಿದ್ರಿ ಹಂಗೆ ಹೇಳಿದ್ರಿ ಏನು ಬರಲಿಲ್ಲ ಅಂತ ಮಾತ್ರ ನಾನು ಕ್ವಶನ್ ಹಾಕಬೇಡಿ ದಯವಿಟ್ಟು. ನಾನು ಕಾಲಜ್ಞಾನವನ್ನು ತಿಳಿಸೋಕ್ಕೋಸ್ಕರ ಮಾಡ್ತಿದ್ದೀನಿ, ಎಲ್ಲರಿಗೂ ಸ್ವಲ್ಪ ಜ್ಞಾನ ಬಂದು ಒಳ್ಳೇದಾಗಲಿ ಅಂತ ಇದು ಮಾಡ್ತಿದ್ದ ಕಾರ್ಯ ಅಷ್ಟೇ ಆಗಲಿ. ಬರಲಿಲ್ಲ ಅನ್ನೋದು ನನ್ನ ಮೇಲೆ ಮತ್ತೆ ಬಿಲೇವ್ ಮಾಡಬೇಡಿ, ಬಿ ಇದು ಮಾಡಬೇಡಿ. ಪುಸ್ತಕಗಳು ಏನಿದೆಯೋ kalagnana ಅದು ಮಾತ್ರ ಓದ್ತಿದ್ದೆ ನಾನೀಗ, ಅದನ್ನೇ ಕೇಳಿ ಅದನ್ನು ಟ ಇದರಿಂದ ಒಳ್ಳೆಯದು ಕಲ್ತ್ಕೊಂಡು ಒಳ್ಳೆಯವರಾಗಿ ಬಾಳ ಹೋಗ್ಬೇಕು ಅಂತ ನಾವು ನಾವು ಇಚ್ಛೆ ಇಚ್ಛೆ ಪಡ್ತೀನಿ, ಆಯಿತಾ. ಅದೇ ದರದಲ್ಲಿ ಈಗ ಇದರ ಮೇಲೆ ಇನ್ನು ದಶಾವತಾರದ ಬಗ್ಗೆ ಹೇಳಿದ್ದಾರೆ. ಇದು ಪೂರ್ತಿ ದಶಾವತಾರ ಬಗ್ಗೆ ಆಲ್ಮೋಸ್ಟ್ ನಿಮಗೆಲ್ಲ ಗೊತ್ತಿರುತ್ತೆ. ಅದನ್ನ ಪೂರ್ತಿ ಬರ್ದವ್ರು, ದಶಾವತಾರನ ಪೂರ್ತಿ ಒಂದೊಂದು ಪ್ಯಾರ ಹಾಕಿ ಬರೆದಿದ್ದಾರೆ, ಅದೇನು ನಾನು ಹೇಳೋದಿಲ್ಲ. ನೆಕ್ಸ್ಟ್ ನಾನೀಗ ಕಲಿಯುಗ ಯಾವ ಥರ ಎಂಡಾಯಿತು ಅನ್ನೋದಕ್ಕೋಸ್ಕರ ಏನೇನು ನಾವು ಬರುತ್ತೆ ಕಲಿಯುಗ ಎಂಡಾಗೋ ಏನೇನು ಸಮಯ, ಈ ಸಮಯದಲ್ಲಿ ಏನೇನು ನಡೆಯುತ್ತದೆ ಅನ್ನೋದು ಭಗವಾನ್ ಶ್ರೀ ಅಚ್ಯುತಾನಂದ ದಾಸರು ಬರೆದಿರೋದು ಏನಪ್ಪ ಅಂದರೆ, ಯಾವ ಸಿಚುಯೇಷನ್ ಇದು ಹೇಳೋದು ನಾನು. ಕಲಿಯುಗ ಎಂಡಾಗಕ್ಕೆ ಯಾವ ಥರ ಜನ ಪರಿವರ್ತನೆ ಆಗಿದೆ, ಯಾವ ಥರ ಜನ ಇರ್ತಾರೆ ಅನ್ನೋದನ್ನ ಅಷ್ಟಕ್ಕೆ ಮುಂಚೆ ಆರುನೂರು ವರ್ಷ ಕೆಳಗೆ ಇದನ್ನ ಭವಿಷ್ಯದಲ್ಲಿ ಕೊಟ್ಟಿದ್ದೆ. ಇದು ವೀರಬ್ರಹ್ಮೇಶ್ವರ kalagnanallu ಇದೆ. kalagnana ಅಂದರೆ ಅಲ್ಲಲ್ಲಿ ಕೊಟ್ಟಿದ್ರು ಅದನ್ನ. ವೀರಬ್ರಹ್ಮೇಶ್ವರ kalagnanallu ಬರೆಯುವಾಗ ಅವರು ಆಥರ್ಸು ಅಲ್ಲಲ್ಲಿ ಮಿಕ್ಸ್ ಮಾಡಿದ್ರು ಅದನ್ನ. ಇವ್ರು ಏನು ಮಾಡಿದ್ರೆ ಒಂದೇ ಕಡೆ ಪೂರ್ತಿಯಾಗಿ ಲಿಸ್ಟ್ ಒಳಗೆ ಕೊಟ್ಟಿದ್ದಾರೆ. ಅದನ್ನ ಇಷ್ಟಾಗಿ ಹೇಳ್ತೀನಿ ನೋಡಿ, ಎಷ್ಟು ಯಾವ ಥರ ಇದೆ ಅನ್ನೋದು ಇವಾಗ ನಾನು ಮಾಡ್ತೀನಿ ಅದನ್ನ. ಕಲಿಯುಗದ ಅಂತ್ಯವಾಗುವ ಲಕ್ಷಣಗಳು. ಕಲಿಯುಗ ಅಂತ್ಯವಾಗಿರುತ್ತದೆ ಮತ್ತು ಈ ಸತ್ಯಕ್ಕೆ ಪ್ರಮಾಣವಾಗುವ ಉದ್ದೇಶದಿಂದ ಮಹಾಪುರುಷ ಪಂಚಸಖಗಳು ಭವಿಷ್ಯ ಮಾಲಿಕಾ ಗ್ರಂಥಗಳಲ್ಲಿ ಸ್ವಪ್ನ ರೂಪದಲ್ಲಿ ಬಹಳಷ್ಟು ಲಕ್ಷಣಗಳನ್ನು ಸ್ಪಷ್ಟ ಸಾರಿ ಮಾಲಿಕ ಗ್ರಂಥ ಸ್ಪಷ್ಟ ರೂಪದಲ್ಲಿ ಬಹಳಷ್ಟು ಲಕ್ಷಣಗಳನ್ನು ಈ ಕೆಳಗಿನಂತೆ ವರ್ಣಿಸಿದ್ದಾರೆ. ಮಾನವ ನಾಗರಿಕತೆಯಲ್ಲಿ ಮುಂದೆ ಬರುವಂತಹ ಪರಿವರ್ತನೆಗಳು. ಫಸ್ಟ್ ಒನ್, ಮಾನವ ಸಮಾಜದಲ್ಲಿ ಬಹಳಷ್ಟು ಸ್ತ್ರೀಯರು ಮತ್ತು ಪುರುಷರಲ್ಲಿ ಬಂಜೆತನ ದೋಷ ಕಾಣಿಸುತ್ತದೆ. ಆದ ಕಾರಣ ಸಂಸ ಸಂತಾನ ಜನ್ಮವಾಗುವುದಿಲ್ಲ. ದೇವರು ಬರೋ ಟೈಮ್ನಲ್ಲಿ ಇವು ನಡೀತವೆ ಅಂತ ಅರ್ಥ. ವೀರಬೋಹಂತರಾಗಿ ಬರೋ ಟೈಮ್ನಲ್ಲಿ ಇಂಥವೆಲ್ಲ ನಡೆಯುತ್ತೆ ಅಂತ ಬರೆದಿದ್ದಾರೆ. ಒಂದೊಂದು ಹೇಳ್ತೀನಿ ನಾನೀಗ. ಕೆಲವೊಂದು ಸ್ತ್ರೀ ಮತ್ತು ಪುರುಷರಲ್ಲಿ ಲಿಂಗ ಪರಿವರ್ತನೆಯಾಗಬಹುದು ಮತ್ತು ಬಹಳಷ್ಟು ಜನರು ತಮ್ಮ ಲಿಂಗ ಪರಿವರ್ತನೆ ಮಾಡಿಕೊಳ್ಳುವವರು. ಇದೆಲ್ಲ ಆಗ್ತಾ ಇದೆ ಈಗ. ಇದು ಕಾಮ, ವಾಸನ, ಸ್ವಾರ್ಥ, ಧನ ಧನದ ಆಸೆಗೋಸ್ಕರ ಪುತ್ರ ತಮ್ಮ ತಾಯಿ ತಂದೆಯನ್ನು ಕೊಲೆ ಮಾಡುತ್ತಾನೆ. ನೋಡಿ, ಇವಾಗ ನಡೀತಾ ಇದೆ, ಅಲ್ಲಲ್ಲಿ ನಡೀತಾ ಇದೆ ನೋಡಿ. ಆಸ್ತಿಗೋಸ್ಕರ, ರೇ ಭೂಮಿಗೋಸ್ಕರ, ಆಸ್ತಿಗೋಸ್ಕರ ಈಗ ಏನಾಗ್ತಿದೆ ಅಂದರೆ ಕೊಲೆಗಳು ಆಗ್ತಾ ಇದ್ದಾವೆ. ಒಂದು ದುಡ್ಡು ಜಾಸ್ತಿ ಆಯ್ತಲ್ಲ ವ್ಯಾಲ್ಯೂಬಲ್ಲು ಜಮೀನ್ದು, ಆ ದುಡ್ಡುಗೋಸ್ಕರ ಇವರೇನೋ ಮಾಡ್ತಿದ್ದಾರೆ. ಅದನ್ನ ದೇವರು ಬರೋ ಟೈಮಲ್ಲಿ ತಾವು ನಡೆಯುತ್ತೆ ಅಂತ ಅವರು ವರ್ಣನೆ ಮಾಡಿರ್ತಾರೆ. ಸಮಾಜದಲ್ಲಿ ಸಂಯುಕ್ತ ಕುಟುಂಬ ಪರಂಪರೆ ಸಮಾಪತ್ತದೆ. ಅಂದರೆ ಸಂಯುಕ್ತ ಕುಟುಂಬ, ಒಂದು ಕುಟುಂಬ, ಉಮ್ಮಡಿ ಕುಟುಂಬ ಅಂತಾರೆ. ಜಾಸ್ತಿ ಜನ ಒಂದು ಕುಟುಂಬ ಅಂತೀವಿ ನೋಡಿ. ಈಗ ಮನೆಯಲ್ಲಿ ಅಣ್ಣ ತಮ್ಮ ನಾಲ್ಕು ಜನ ನಾಲ್ಕು ಜನ ಇರ್ತಿದ್ರು ಮೊದಲು, ಕಂಟಿನ್ಯೂ ಇರ್ತಿದ್ರು ಅವ್ರು, ಎಲ್ಲ ಹೋಗ್ತಿದ್ರು, ಬೇರೆ ಹೋಗ್ತಿರ್ಲಿಲ್ಲ. ಅದೇ ಉಮ್ಮಡಿ ಕುಟುಂಬ ಅಂತಾರೆ. ಅದೇ ಈಗ ಇರೋದಿಲ್ಲ ಅಂತ ಹೇಳೋರು ದೇವರು ಬರೋ ಟೈಮ್ನಲ್ಲಿ. ಅದೇ ಥರ ಇವಾಗ ನಾವು ಎಲ್ಲ ಸಿಂಗಲ್ ಸಿಂಗಲ್ ಆಗಿ ಸ್ವಂತವಾಗಿ ಒಂದೊಂದು ಒಬ್ಬೊಬ್ಬರೇ ಜಾಗ ಕಲ್ಮ್ಕೊಂಡು ಬೇರೆ ಬೇರೆ ಮನೆಗಳಲ್ಲಿ ಇದ್ದೀವಿ ಎಲ್ಲಾನು. ತಂದೆ ತಾಯಿ ಮಕ್ಕಳೆಲ್ಲ ಬೇರೆ ಬೇರೆ ಇರ್ತಾರೆ. ಪ್ರತಿಯೊಂದು ಕಡೆಗೆ ಹೆಂಡತಿ ಕೂಡ ಬೇರೆ ಪರಿಸ್ಥಿತಿ ಬಂದಿದೆ ಈಗ. ಆ ಥರ ಇದರಲ್ಲಿ ಇದೆ. ಇನ್ನೂ ಅದು ಮುಂದೆ ಕೇಳ್ತೀನಿ ನಿಮಗೆ. ಕೇವಲ ಅಣ್ಣ ತಮ್ಮಂದರಷ್ಟೇ ಬೇರೆ ಬೇರೆ ಮನೆಯಲ್ಲಿ ಇರುವವರು, ಅದೇ ರೀತಿಯಾಗಿ ಪತಿ ಪತ್ನಿಯು ಕೂಡ ಬೇರೆ ಬೇರೆ ಮನೆಗಳಲ್ಲಿ ಇರುತ್ತಾರೆ. ನೋಡಿ, ಇದು ಮಾತು ಬಂದಿದೆ ನೋಡಿ. ಎಷ್ಟೋ ಜನ ಬೇರೆ ಬೇರೆ ಇರ್ತಾರೆ, ಅವರನ್ನು ಕಿತ್ತಾಡ್ಕೊಂಡ್ಬಿಟ್ಟು ಒಬ್ರಿಗೊಬ್ರು ಸಖ್ಯ ಇಲ್ಲದೆ. ವಯಸ್ಕರ ತಾಯಿ ತಂದೆ ಕೂಡ ತಮ್ಮ ಪುತ್ರ ಮ ಪುತ್ರ ಮನೆಯಿಂದ ಹೊರಹಾಕುತ್ತಾನೆ. ಇದು ನಡೀತಾ ಇದೆ ಬೇಕಷ್ಟು. ಮತ್ತು ವಯಸ್ಕರ ತಾಯಿ ತಂದೆ ಒಬ್ಬಂಟಿಯಾಗಿ ವೃದ್ಧಾಶ್ರಮದ ಜನ ಜೀವನ ಕಳೆಯುವವರು. ಎಷ್ಟೋ ಜನ ವೃದ್ಧಾಶ್ರಮ ಸೇರಿದ್ದಾರೆ, ದುಡ್ಡಿದ್ದರೂ ವೃದ್ಧಾಶ್ರಮ ಸೇರ್ತಾ ಇದ್ದಾರೆ. ಯಾಕೆಂದರೆ ನೋಡ್ಕೊಳ್ಳೋರಿಲ್ಲ ಅವ್ರಿಗೆ. ಅವರೆಲ್ಲ ಬೇರೆ ದೇಶದಲ್ಲಿ ಕೆಲಸ ಮಾಡ್ತಾರೆ, ಇಲ್ಲಿ ನೋಡ್ಕೊಳ್ಳಿಲ್ಲದೆ ವೃದ್ಧಾಶ್ರಮಕ್ಕೆ ಹೋಗ್ತಾರೆ. ಆ ಥರ ಪರಿಸ್ಥಿತಿ ಈಗ ಬಂದಿದೆ ದೇವರು ಬರೋ ಟೈಮ್ನಲ್ಲಿ. ಅದು ಇದನ್ನ ಕೊಟ್ಟಿದ್ದಾರೆ, ಮುಖ್ಯವಾಗಿ ಕೊಟ್ಟಾರೆ ನೋಡಿ. ಮನುಷ್ಯನು ಪ್ರತಿಯೊಂದು ಸಮಯದಲ್ಲಿ ಸಣ್ಣ ಪುಟ್ಟ ವ್ಯಾಧಿಯಿಂದ ಪೀಡಿತನಾಗಿ ಕೇವಲ ಔಷಧದ ಮೇಲೆ ಅವಲಂಬಿತವಾಗಿ ಜೀವನ ನಡೆಸುವವರು. ನೀವು ಪಕ್ಕ ಇದೆ ನೋಡಿ. ಈಗ ಯಾವುದಕ್ಕೂ ದಿನ ಮಾತ್ರೆ ಇಲ್ಲದೆ ಮನುಷ್ಯನೇ ಇಲ್ಲ. ಈಗ ಪ್ರತಿಯೊಂದಕ್ಕೂ ಮಾತ್ರ ತಗೊತ ದಿನ ಒಬ್ರು ಏನಾದ್ರು ಕಾಲ ತಗೊತಾ ಇರ್ತಾರೆ. ಈಗ ನಾನು ಕೂಡ ತೊಗೊತೀನಿ, ದಿನ ತೊಗೊತೀನಿ ಮಾತ್ರನೇ. ಅದೇ ಥರ ಪ್ರತಿಯೊಬ್ಬರು ಮನೆಯಲ್ಲಿ ರೋಗ ಪೀಡಿತರಾಗಿರ್ತ ಅಂತ ಅರ್ಥ. ಅಲ್ಲಿಗೆ ಕಲಿಯುಗ ಎಂಡಿಂಗ್ನಲ್ಲಿ ಬರ್ತವೆ ದೇವರು ಬರೋ ಟೈಮ್ನಲ್ಲಿ ಅಂತ ಹೇಳಿದಾರೆ ಅರ್ಥ ಇದು. ಸಮಾಜದಲ್ಲಿ ಮಾಂಸಾಹಾರ, ಮದ್ಯವೇನಿ, ತಂಬಾಕು ಸೇವನೆ ಮಾಡುವವರು ಮತ್ತು ನಶೆ ಮಾಡುವವರ ಸಂಖ್ಯೆ ಬಹಳಷ್ಟು ಹೆಚ್ಚಾಗುವುದು. ಇದು ನಿಮಗೆ ಗೊತ್ತಾಗ್ತಿದೆ. ಈಗ ಅಲ್ಲಲ್ಲಿ ನ್ಯೂಸ್ ಬರ್ತಾ ಇದೆ ನೋಡಿ, ತುಂಬ ಅದರಲ್ಲೇ ಮತ್ತಿನಲ್ಲಿರ್ತಾರೆ ಜನನು. ಸಂಸಾರದಲ್ಲಿ ಗರ್ಭಪಾತ ಮತ್ತು ಭ್ರೂಣ ಹತ್ಯೆ ಅಂತ ಪಾಪವು ಬಹಳಷ್ಟು ಹೆಚ್ಚಾಗುವುದು. ಈ ದೇವರು ಬರೋ ಟೈಮ್ನಲ್ಲಿ ಇವೆಲ್ಲ ಹೆಚ್ಚಾಗುತ್ತೆ. ಭ್ರೂಣ ಹತ್ಯೆ ಮಾಡೋದು, ಪಾಪ ಎಲ್ಲ ನಡೀತದೆ. ಸಂಸಾರದಲ್ಲಿ ಎರಡನೇ ಪತ್ನಿಯರ ಸಂಖ್ಯೆ ಬಹಳಷ್ಟು ಹೆಚ್ಚಾಗುವುದು. ಇದು ನಿಮಗೆ ಗೊತ್ತೇ ಇದೆ ಈಗ ನಡೀತಿರೋದೆಲ್ಲನೂ. ಒಬ್ಬರ ಹೆಂಡತಿ ಮತ್ತೊಬ್ಬರು ಪಾಳಾದವಳು ಅಂತ ಹೇಳ್ತಿದ್ದಲ್ಲ, ಒಬ್ಬರ ಹೆಂಡತಿ ಹಂಗೆ ನಮ್ಮ kalagnana ಇದೆಯಲ್ಲ ಬೀರಮ್ಮ ಕಾಲಜ್ಞಾನಲ್ಲಿ, ಅದಕ್ಕೆ ಇದಕ್ಕೆ ಹೋಲಿಕೆ ಚೆನ್ನಾಗಾಗ್ತದೆ ನೋಡಿ. ಪತಿ ಪತ್ನಿಯರ ಮಧ್ಯದಲ್ಲಿ ಪಾವಿತ್ರ್ಯತೆ ಇರುವುದಿಲ್ಲ, ಕಿತ್ತಾಟ ಜಾಸ್ತಿ. ಮಾನವ ಸಮಾಜ ದೇವಾನು ದೇವತೆಗಳು ಪೂಜಾ ಪುರಸ್ಕಾರಗಳು ಮಾಡಲಾರರು. ದೇವ ದೇವ ಪೂಜೆಗಳನ್ನೆಲ್ಲ ಬಿಟ್ಬಿಡ್ತೀವಿ ನಾವು, ಆಗಲೇ ಬರ್ತಾ ಇದೀವಲ್ಲ, ಬಿಟ್ಬಿಡ್ತಾ ಹೋಗ್ತಾ ಇದ್ದೀವಿ. ಸುಸು ನಮಗೆ ಬೇಜಾರಾಗ್ಬಿಟ್ಟಿದೆ ಹಂಗೆ, ಯಾ ಯಾವ ದೇವರು ಇಲ್ಲಪ್ಪ ಏನು ಅಂತಿಲ್ಲ, ಜನ ಜನ ಬಿಡ್ತಾ ಇದ್ದಾರೆ, ಪೂಜೆ ಬಿಡಿ ಎಲ್ಲ ಬಿಟ್ಬಿಡ್ತಾ ಇದ್ದಾರೆ ಕಂಪ್ಲೀಟು. ಮಗನು ತಮ್ಮ ಸ್ವರ್ಗಸ್ಥರ ತನ್ ತಾಯಿ ತಂದೆಯವ್ರ ಪಿಂಡದಾನವನ್ನು ಮಾಡಲಾರನು. ಈಗ ಎಷ್ಟೋ ಜನ ನಡೀತಾ ಇದೆ. ಈಗ ಮನೆ ಕೊರೋನಾ ಬಂದಾಗ ಯಾವ ಪಿಂಡನಲ್ಲೂ ಪ್ರಧಾನ ಯಾತದೂ ಇಲ್ಲ, ಎಲ್ಲ ಸುಮ್ಮನೆ ಆಗ್ಬಿಟ್ವಾ. ಮನೇಲಿ ನಾವು ಸಮೇತವಾಗನು ಹೊರಗೆ ಹೋಗಂಗಿಲ್ಲ. ಎರಡು ವರ್ಷ ಹತ್ತತ್ರ ಯಾವ ಪಿಂಡ ಪ್ರದಾನ ಮಾಡಿಲ್ಲ, ಕಂಪ್ಲೀಟ್ ದೇವ್ರ ಪೂಜೆ ನಿಲ್ಲಿಸ್ಬಿಟ್ಟಿದ್ದೀವಿ ಎಲ್ಲನೂ. ತಂದೆ ತಾಯಿಗಳಿಗೆ ಪಿತೃಪಕ್ಷದಲ್ಲಿ ಪೂಜೆ ಮಾಡ್ತೀವಲ್ಲ, ಅದು ಕೂಡ ನಿಲ್ಸ್ಕೊಂಡು ಬಿಟ್ಟಿದ್ದೀವಿ ಅವತ್ತೆಲ್ಲ. ಏನೋ ಯಾರು ಕೆಲವರು ಮಾಡೋರು ಮಾಡಿಬಿಟ್ಟಿದ್ದಾರೆ. ಅದೇ ಥರ ಎಲ್ಲ ಮರ್ತು ಬಿಡ್ತೀವಿ ಪೂರ್ತಿಯಾಗಿ ಅದನ್ನೆಲ್ಲವನ್ನು. ತಾಯಿ ತಂದೆಯ ಅಂತಿಮ ಕ್ರಿಯೆಯಲ್ಲಿ ಪುತ್ರ ಸಹಯೋಗ ಮಾಡಲಾರರು. ಹ್ಞೂ ವಿಧವಾ ಮಹಿಳೆಯರು ಅಂತಿಮ ಸಂಸ್ಕಾರ ಮಾಡುವವರು ಮತ್ತು ಪಿಂಡದಾನ ಮಾಡುವವರು ಮಾಡುವವರು ಅವರೇ ಮಾಡ್ತಾರೆ. ಪುರುಷ ಮತ್ತು ಪುರುಷರ ಮಧ್ಯದಲ್ಲಿ ವಿವಾಹ ಆಗುವುದು ಅದು ನಡೀತಾ ಇದೆ ನೋಡಿ, ಅಲ್ಲಲ್ಲಿ ನಡೀತಿದೆ. ಒಬ್ರಿಗೊಬ್ಬರು ಸೇಮ್, ಅದೇನು ಸ್ವಲಿಂಗ ಅಂತಾರಲ್ಲ ಆ ಥರದ್ದು. ಸ್ತ್ರೀ ಮತ್ತು ಸ್ತ್ರೀಯರ ಮಧ್ಯದಲ್ಲಿ ವಿವಾಹವಾಗೋದು ಇದು ಅಷ್ಟೇ. ಅಣ್ಣ ತಂಗಿಯರ ಮಧ್ಯದಲ್ಲಿ ವಿವಾಹವಾಗೋದು ಇದು ನಡೀತಾ ಹೋಗ್ತಾ ಇದೆ. ಗೊತ್ತಿಲ್ಲದೆ ಅಣ್ಣ ತಂಗಿ ಮದುವೆ ಮಾಡ್ಕೊಳ್ಳೋದು. ಲಾಸ್ಟ್ ಎಪಿಸೋಡ್ ನಿಮ್ಗೆ ಹೇಳಿದ್ದೇನೆ, ಯಾವುದೋ ಒಂದು ಉದಾಹರಣೆ ಕೊಟ್ಟಿದ್ದೀನಿ. ತಂದೆ ತನ್ನ ಮಗಳ ಜೊತೆ ಅಶ್ಲೀಲ ಸಂಬಂಧ ನೀಡುವವನು, ಇದು ಕೂಡ ನಡೆದಿದೆ, ಎಷ್ಟೋ ಸಲ ನ್ಯೂಸ್ನಲ್ಲಿ ಬಂದಿದೆ.
ಪುರುಷರು ಅಸಭ್ಯ ವಸ್ತ್ರಧಾರಣೆ ಮಾಡುವವರು ಮತ್ತು ಮಹಿಳೆಯರು ಬಹಳಷ್ಟು ಅಶ್ಲೀಲ ಮತ್ತು ಅಸಭ್ಯ ವಸ್ತ್ರ ಧರಿಸುವವರು. ಈಗ ಪ್ರೆಸೆಂಟ್ ಇರೋ ವೆಸ್ಟರ್ನ್ ಸ್ಟೈಲ್ ಅದು ನಮಗೆ ಬಂದುಬಿಟ್ಟಿದೆ. ಈಗ ಪಾಶ್ಚಾತ್ಯ ಡ್ರೆಸ್ಗಳು ಹಾಕೋದ್ರಿಂದ ನಮ್ಮ ಸಂಸ್ಕೃತಿ ಹೋಗ್ಬಿಟ್ಟಿದೆ. ಅದನ್ನು ಅವತ್ತೇ ಮೆನ್ಷನ್ ಮಾಡಿದ್ದಾರೆ. ಇವೆಲ್ಲ ಆದಾಗ ನಾನು ಬರ್ತೀನಿ, ಎಂಟ್ರಿ ಆಗ್ತೀನಿ, ನೋಡ್ಕೊಂಡಿರಿ ಅಂತ ವೀರ ವಿಶ್ ವಿಷ್ಣುವು ಹೇಳಿರೋದು ಕಲ್ಕಿ ಭಗವಾನರು. ಪುರುಷ ಜನರು ಕೂಡ ಗರ್ಭಧಾರಣೆ ಮಾಡುವವರು, ಇದು ಕೂಡ ಆಗಿದೆ. ಫಾರಿನಲ್ಲಿ ಒಬ್ಬ ಇದಕ್ಕೋಸ್ಕರ ಮಾಡ್ಕೊಂಡು ನಾನು ಪ ಅದು ಕೂಡ ನ್ಯೂಸ್ನಲ್ಲಿ ಬಂದಿತ್ತು. ಪುರುಷ ಜನರು ತಲೆಯ ಮೇಲೆ ಕೂದಲನ್ನು ಇಟ್ಟು ಉಳಿದ ಕಿವಿಯ ಮೇಲಿನ ಭಾಗ ಕೂದಲನ್ನು ಕತ್ತರಿಸುವವರು. ಇದೊಂಥರ ಫ್ಯಾಷನ್, ಕೇಶನ ಕೇಶದ ಇದಕ್ಕೆ. ಅತ್ತೆ ಮತ್ತು ಅಳಿಯನ ಮಧ್ಯದಲ್ಲಿ ಮದುವೆ ಆಗುವುದು, ಇದು ಆಗ್ತಾ ಇದೆ, ಆಗಿದೆ. ಚಿಕ್ಕಮ್ಮ ಮತ್ತು ಅಣ್ಣನ ಮಗನ ಜೊತೆ ಮದುವೆ ಆಗುವುದು, ಅತ್ತೆ ಮತ್ತು ಅಳಿಯನ ಮಧ್ಯದಲ್ಲಿ ಪ್ರೇಮ ಉಂಟಾಗುವುದು, ಮಾವ ತಮ್ಮ ತಂಗಿ ಅಥವಾ ಅಕ್ಕನ ಜ ಮಗಳ ಜೊತೆ ಮನೆ ಮಾಡು ಮಾಡುವವನು. ಎಲ್ಲರ ಜನರು ಪಾಶ್ಚ ಪಾಶ್ಚಿಮಾತ್ಯ ಸಭ್ಯತೆ ಸ್ವೀಕಾರ, ಅದೇ ಹೇಳಿದ ವೆಸ್ಟರ್ನ್ ಕಂಟ್ರೀಸ್ ಸ್ಟೈಲ್ ಅಂತ ಇದನ್ನು ಕೊಟ್ಟದ್ದು ನೋಡಿ. ಮತ್ತು ಅದೇ ರೀತಿಯಲ್ಲಿ ವೇಷಭೂಷಣ ಧಾರಣೆ ಮಾಡುವವರು, ಆ ಸ್ಟೈಲ್ಗೆ ಬಂದುಬಿಟ್ಟಿದ್ವಿ ನಾವೀಗ. ವಿವಾಹಿತ ಮಹಿಳೆಯರು ತಮ್ಮ ಹಣೆಯ ಮೇಲೆ ಕುಂಕುಮ ಮತ್ತು ಕೈಯಲ್ಲಿ ಬಳೆಗಳನ್ನು ತೊಡಲಾರರು. ಈಗ ಎಷ್ಟೋ ಜನ ಕುಂಕುಮ ಇಡೋದಿಲ್ಲ, ಕಂಬ ಸ್ಟಿಕ್ಕರ್ಸ್ ಬಂದ್ಬಿಟ್ಟಿದೆ, ಆಯಿತಾ. ಅದೇ ಥರ ಕೈ ಬಳೆ ಹಾಕೋದಿಲ್ಲ, ಕಾಲು ಮೆಟ್ಲು ಯಾವುದಿರಲ್ಲ, ಏನೋ ಮದುವೆ ಆಗಲ್ಲ ಆಗಿಲ್ಲ ಅಂತಲೇ ತಿಳ್ಕೊಬೇಕು, ಆ ಥರ ಇರ್ತಾರೆ. ಮದುವೆ ಆಗಿರುತ್ತೆ ಅವ್ರಿಗೆ ಆ ಥರ. ಇದರಲ್ಲಿ ಇದೆ ಹಿಂಗಿರ್ತವೆ ಅಂತ ನಾನು ಬರೋ ಮುಂಚೆ ಇವೆಲ್ಲ ಇರ್ತವೆ ಅಂತ ಶ್ರೀ ಮಹಾವಿಷ್ಣು ಕಲ್ಕಿ ಅವತಾರ ರೂಪರವಾಗಿ ಇರ್ತೀನಿ ಅಂತೇಳಿ ಹೇಳಿರೋದು ಮಾತುಗಳಿವು. ಕಲಿಯುಗದಲ್ಲಿ ಯಾವುದೇ ಮನುಷ್ಯರು ನೂರು ಪ್ರತಿಶತ ಆಯುಷ್ಯದ ಭೋಗವನ್ನು ಯಾರೂ ಅನುಭವಿಸಲಾರರು. ಗೀತಾ, ಭಾಗವತ್ ಶಾಸ್ತ್ರ ಮತ್ತು ಪುರಾಣದಲ್ಲಿ ಬಿಟ್ಟು ಮಾನವ ಸಮಾಜ ಕಾಮಶಾಸ್ತ್ರದ ಅಧ್ಯಯನ ಮಾಡುವವರು. ನೋಡಿ, ಈಗೆಲ್ಲ ಅದೇ ನಡೀತಿರೋದು. ಜನರು ಮಾತಾ ತುಳಸಿಯ ಪೂಜೆಯನ್ನು ಮಾಡಲಾರರು, ತುಳಸಿ ಪೂಜೆಯನ್ನು ಬಿಟ್ಟು ಬಿಟ್ಟಿದ್ದಾರೆ ಎಲ್ಲರೂ. ಜನರು ಗ್ರಾಮದೇವಿ ಕುಲದೇವಿ ಪೂಜೆ ಮಾಡೋದನ್ನು ನಿಲ್ಲಿಸಿ ಬಿಡುವವರು, ಅದು ಕೂಡ ನಿಲ್ಲಿಸಿದ್ದಾರೆ. ಎಷ್ಟೋ ಜನ ಊರಲ್ಲಿ ನಡೆಯಲ್ಲ, ಮೊದಲೆಲ್ಲ ಚೆನ್ನಾಗಿ ನಡೀತಿತ್ತು ಗ್ರಾಮದೇವಿ ಪೂಜೆ ಅಂತ, ಪ್ರತಿ ಊರಲ್ಲಿ ಪ್ರತಿ ವರ್ಷ ನಡೆಸ್ತಿದ್ರು. ಆದರೆ ಈಗ ಪ್ರಾಬ್ಲಮಿಂದ ಏನೋ ಎಲ್ಲ ಬಿಟ್ಬಿಡ್ತಾ ಇದ್ದಾರೆ ಎಲ್ಲನೂ. ಸಮಾಜದಲ್ಲಿ ಸುಳ್ಳು ಹೇಳುವವರ ಸಂಖ್ಯೆ ಬಹಳಷ್ಟು ಹೆಚ್ಚಾಗೋದು, ಇದು ಸಖತ್ತಾಗಿದೆ. ಪಾಪಿ, ಭ್ರಷ್ಟಾಚಾರಿ ಮತ್ತು ಅಜ್ಞಾನಿ ಜನರಿಗೆ ಸಮಾಜದಲ್ಲಿ ದೊಡ್ಡ ಸ್ಥಾನ ಸನ್ಮಾನ ಸಿಗುವುದು. ನೋಡಿ, ಲಾಸ್ಟ್ ನಾವು ಹೇಳೋದ್ರ ಪ್ರಕಾರನೂ ಅದೇ ನಾವು ಹೇಳಿದ್ದೀವಿ. ಒಳ್ಳೆಯವರಿಗೆ ಯಾವುದು ಮೆಚ್ಕೊಳ್ಳೋದು ಜನ, ಯಾರ್ಯಾರು ಈ ಥರ ಸುಳ್ಳು ಊಟ ಕೇಳ್ತಾರೋ ಅಲ್ಲಿ ಹೈ ಲೆವೆಲ್ ಬಂದಿರ್ತಾರೆ, ಇಲ್ಲ ಹೈ ಲೆವೆಲ್ ಇದ್ದಾರೆ ಕೂತ್ಕೊಂತಾರೆ, ಅದೇ ಥರ ಹೇಳಿರ್ತವ್ರು. ವಿವಾಹಗಳಲ್ಲಿ ಯಾವುದೇ ಮೇಲು ಕೀಳು ಜಾತಿ, ಜಾತಿ ಅಲ್ಲದ ಧರ್ಮ ಮತ್ತು ವರ್ಣ ಇರಲಾರದು. ಕಡಿಮೆ ವಯಸ್ಸಿನ ಪುರುಷ ಹೆಚ್ಚು ವಯಸ್ಸಿನ ಸ್ತ್ರೀ ಜೊತೆ ವಿವಾಹವಾಗುವುದು, ಇದು ಕೂಡ ನಡೀತಾ ಇದೆ. ಜ್ಞಾನಿ ಸಜ್ಜನರು ಗಾಯತ್ರಿ ಮಂತ್ರವನ್ನು ಬಿಟ್ಟು ಜೂದ ಜೂದುಟೋನ ಇತ್ಯಾದಿ ವಿದ್ಯೆಗಳನ್ನು ಅಭ್ಯಾಸ ಮಾಡುವವರು. ಮಾಟ ಮಂತ್ರ ಅಂತ, ಜೂದುಟೋನ ಅಂದರೆ ಮಾಟ ಮಂತ್ರ ಅಂತ ಹೇಳಿ ಎಂಟು ಇದು ಬ್ರ್ಯಾಕೆಟ್ನಲ್ಲಿ ಹಾಕಿದ್ದಾರೆ ಇಲ್ಲಿ. ರಕ್ಷಣೆ ಮಾಡುವವರು ಭಕ್ಷ್ಯೆಯಾಗುವವರು, ರಕ್ಷಣೆ ಮಾಡೋರು ಭಕ್ಷ್ಯ ಮಾಡ್ತಾರೆ ಅಂತ ಹೇಳೋದಲ್ಲ ಹಾಗೆ ಇದು. ಸಂಸಾರದಲ್ಲಿ ವೇದದ ಮಾರ್ಗವು ಹೆಸರದಂತೆ ವಾಗುವುದು. ಸ್ತ್ರೀಯರು ತಮ್ಮ ಕೂದಲನ್ನು ಬಿಚ್ಚಿ ತಿರುಗಾಡುವವರು, ಈಗೆಲ್ಲ ಅವರೇ ನೋಡ್ಕೊಳ್ಳಿ ಬೇಕಾದರೆ.
ಯುವನಾರಿಯರು ಬೆತ್ತಲೆಯಾಗಿ ಮತ್ತು ಅಂಗ ಪ್ರದರ್ಶನ ಮಾಡುವುದನ್ನು ಇಷ್ಟಪಡುವವರು. ನೋಡಿ, ಈ ಥರ ಎಲ್ಲ ಈಗ ನಡೆಸ್ತಾ ಇದೆ ವೆಸ್ಟರ್ನ್ ಕಂಟ್ರಿನಲ್ಲೆಲ್ಲ. ಇವು ನಡೀತಿರೋ ಇದೇಗಳೇ ನಾವು ಟಿ ವಿಯಲ್ಲಿ ನೋಡ್ತಾ ಇದ್ದರೆ ಪೂರ್ತಿ ಅವೇ ಬರ್ತಿರ್ತವೆ ಪೂರ್ತಿಯಾಗಿ. ನಾರಿಯು ತಮ್ಮ ಶರೀರ ಮಾರಾಟ ಮಾಡಿ ಹೊಟ್ಟೆ ತುಂಬಿಸಿಕೊಳ್ಳುವವರು, ಇದು ಕೂಡ ನಡೀತಾ ಇದೆ. ಕಲಿಯುಗದ ಅಂತ್ಯ ಸಮಯದಲ್ಲಿ ರಾಜರು ಶಾಸನ ಮಾಡಲಾರರು. ಯಾರೂ ರಾಜ್ಯಭಾರ ಮಾಡೋಕ್ಕಾಗಲ್ಲ, ಪಾಲಿಟಿಕ್ಸ್ ಏನಿರೋದಿಲ್ಲ. ಟ್ವೆಂಟಿ ಫೈವ್ ಮೇಲೆ ಯಾರೂ ಪಾಲಿಟಿಕ್ಸ್ ಮಾಡೋಕ್ಕೆ, ರಾಜಕಾರಣ ಮಾಡೋಕ್ಕಾಗಲ್ಲ ಅಂತ ಇದರ ಅರ್ಥ ಕಾಣಿಸ್ತಾ ಇದೆ ಇಲ್ಲಿ. ಮನುಷ್ಯರು ಏಕಾಯ ಏಕಾದಶಿ ವ್ರತ ಮಾಡುವವರು, ಆದರೆ ಮಾಂಸಾಹಾರ ಭೋಜನ ಮಾಡುವವರು. ನೋಡಿ, ಆ ಥರ ವ್ರತ ಮಾಡ್ತಾರೆ, ನಾನ್ ವೆಜ್ ತಗೊತಾರೆ. ಇದು ಪರಿಸ್ಥಿತಿ ನಡೀತಾ ಇರೋದು ಹಿಂಗೆ ಹಂಗೆ. ಜನರು ಕೆಲವು ಜನರು ಪವಿತ್ರವಾದ ಜಗನ್ನಾಥರ ಪ್ರಸಾದ ಜೊತೆ ಮತ್ ಜೊತೆ ಮದ್ಯ ಮತ್ತು ಮಾಂಸವನ್ನು ಸೇವಿಸುವವರು. ನೋಡಿ, ಜಗನ್ನಾಥ ಪ್ರಸಾದ ಜೊತೆಯಲ್ಲಿ ಅದು ಕೂಡ ತೊಗೊತಾರೆ ಅಂತ ಅರ್ಥವಾಯ್ತು. ಅಲ್ಲಿ ಪೂರ್ವ ಜಗನ್ನಾಥ ದೇವಸ್ಥಾನಕ್ಕೆ ಹೋಗ್ತಾರೆ, ಅದು ಭಕ್ಷಣ ಮಾಡಿ ಆ ಜೊತೆಗೆ ಇವು ತೊಗೊಂಡ್ಬಿಡ್ತಾರೆ ಅಂತ ಕಾಲಜ್ಞಾನದಲ್ಲಿ ಅವರು ಅಚ್ಯುತಾನಂದ ದಾಸರು ಬರೆದಿರೋ kalagnana. ಈಗ ಇದು ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮುಂದಿಂದ ಎಲ್ಲ ತಿಳಿಸ್ತೀನಿ ನಾನು. ಆ ಸಾವಧಾನ ಕೇಳಿ ಸರ್.